ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಕಳೆದ ಸಂಚಿಕೆಯಲ್ಲಿ ಈ ದೇಶದಲ್ಲಿ ಹಿಂದೂಗಳ ಒಗ್ಗಟ್ಟನ್ನು ನೋಡಿ ಸಹಿಸಲಾರದೆ ಹೇಗೆ RahulGandhi ಕಂಗಾಲಾಗಿದ್ದಾರೆ, ಹೇಗೆ ಈಗ ಅದಕ್ಕಾಗಿ ಯುನೈಟೆಡ್ ಕಿಂಗ್ಡಮ್ಗೆ ಹೋಗ್ತಾ ಇದ್ದಾರೆ ಅನ್ನುವಂಥ ಮಾಹಿತಿಯನ್ನು ನೀಡಿದ್ದೆ. ಟೂಲ್ ಕಿಟ್ ಯಾವ ರೀತಿ ಕೆಲಸ ಮಾಡ್ತಾ ಇದೆ ಅನ್ನುವಂಥ ಕುರಿತಾಗಿ ಸವಿಸ್ತಾರವಾಗಿ ಹೇಳಿದ್ದೆ. ಈಗ ಅದರ ಮುಂದಿನ ಭಾಗ, 2024ರ ಲೋಕಸಭಾ ಚುನಾವಣೆ. ಈ ಚುನಾವಣೆ ನಿಸ್ಸಂಶಯವಾಗಿ ಒಂದು ಮಹಾಭಾರತ ಯುದ್ಧ, ಕುರುಕ್ಷೇತ್ರ ಯುದ್ಧ. ಈ ಬಾರಿ ಏನಾದರೂ ಹಿಂದೂಗಳು ಒಗ್ಗಟ್ಟಾಗಿ ಈ ದೇಶವನ್ನು ರಕ್ಷಣೆ ಮಾಡದೆ ಹೋದರೆ, ಅಪ್ಪಿತಪ್ಪಿ ಮತ್ತೆ congress ಏನಾದರೂ ಅಧಿಕಾರಕ್ಕೆ ಬಂದದ್ದೇ ಆದರೆ 5 ವರ್ಷಗಳ ಕಾಲ ಹಿಂದೂಗಳನ್ನು ವಿಭಜನೆ ಮಾಡುವ ಪ್ರಯತ್ನವನ್ನು ಮಾಡುವುದಿಲ್ಲ Congress. ಇದನ್ನು ನಾವು ನೆನಪಿಟ್ಟುಕೊಳ್ಳಬೇಕು. ಕೇವಲ ಅಧಿಕಾರಕ್ಕೆ ಬಂದ ಒಂದೇ ಒಂದು ವಾರದಲ್ಲಿ ತಮ್ಮ ಎಲ್ಲ ಷಡ್ಯಂತ್ರಗಳನ್ನು ಪ್ರಯೋಗ ಮಾಡಬಲ್ಲರು ಮತ್ತು ಭಾರತ ವಿಭಜನೆ ಆಗಲಿಕ್ಕೆ ಕಾರಣೀಭೂತರಾಗಬಲ್ಲರು. ಆ ಮಟ್ಟಿಗೆ ಅವರು ಈಗ ಡೆಸ್ಪರೇಟ್ ಆಗಿರುವಂಥದ್ದು. ಅವರು ನಿರೀಕ್ಷೆಯನ್ನು ಮಾಡಿರಲಿಲ್ಲ. 2014ರಲ್ಲಿ ನರೇಂದ್ರ ಮೋದಿ ಪ್ರಧಾನಮಂತ್ರಿ ಆದ ಮೇಲೆ ಇದೊಂದು ಫ್ಲೂಕ್, ಬೈ ಚಾನ್ಸ್ ಒಂದು ಅವಕಾಶವನ್ನು ಕೊಟ್ಟಿದ್ದಾರೆ ಈ ದೇಶದ ಜನ, ಇವರನ್ನು ಕೆಳಗಿಳಿಸೋದೇನು ಕಷ್ಟದ ಮಾತಲ್ಲ ಅಂತ ತಿಳ್ಕೊಂಡಿದ್ರು. ಯಾವಾಗ ನರೇಂದ್ರ ಮೋದಿ ಒಂದು ಕಡೆ ಹಿಂದೂ ಧರ್ಮದ ಅಸ್ಮಿತೆ, ಮತ್ತೊಂದು ಕಡೆ ಅಭಿವೃದ್ಧಿಯ ತಾರಕ ಮಂತ್ರ ಮತ್ತು ಸಬ್ಕೆ ಸಾಥ್ ಸಬ್ಕೆ ವಿಕಾಸ್ ಎನ್ನುವಂಥ ಒಂದು ಉದ್ಘೋಷವನ್ನು ಮಾಡಿದ್ರು, ಆವಾಗ ದಿಕ್ಕು ತಪ್ಪಿ ಹೋಗಿದ್ದು ಈ ದೇಶದ ಎಡಚರು, ಈ ದೇಶದ ವಿಪಕ್ಷಗಳು, ಈ ದೇಶದ Congress ಮತ್ತು ಈ ದೇಶದಲ್ಲಿರುವಂಥ ಗಾಂಧಿ ಪರಿವಾರ. ಭಾರತ ದೇಶವನ್ನು ನಮ್ಮ ವಿನಃ ಬೇರೆ ಯಾರೂ ಆಳಬಾರದು ಅನ್ನುವಂಥ ಮತ್ತು ನಾವೇ ಆಳಲಿಕ್ಕೆ ಯೋಗ್ಯರು ಅನ್ನುವಂಥ ಮನಸ್ಥಿತಿಯಲ್ಲಿರುವಂಥ congress ಪಕ್ಷ ಮತ್ತು ಗಾಂಧಿ ಪರಿವಾರ ನರೇಂದ್ರ ಮೋದಿ ಅವರನ್ನ ಇಳಿಸಲಿಕ್ಕೆ 2024ರಲ್ಲಿ ಏನೇನು ತಂತ್ರಗಾರಿಕೆ ಮಾಡಬೇಕು ಎಲ್ಲವನ್ನೂ ನಿರಂತರವಾಗಿ ಮಾಡಿಕೊಂಡು ಬರ್ತಾ ಇದ್ದಾವೆ. ಇದರ ಟೂಲ್ ಕಿಟ್ ಕೆಲಸ ಮಾಡಿದ್ದು ಹೇಗೆ ಅನ್ನುವಂಥ ಡೇಟ್ ಲೈನ್ ಹೇಳಿಬಿಡ್ತೀನಿ, ಆವಾಗ ನಿಮಗೆ ಖಚಿತ ಆಗತ್ತೆ. ಇಲ್ಲದೆ ಹೋದರೆ ಇದು ಕೇವಲ ಗಾಳಿ ಸುದ್ದಿಯ ರೀತಿ ಅಥವಾ ಒಂದು ಗಾಸಿಪ್ ರೀತಿ ಅಥವಾ ಒಂದು ರೀತಿಯ ವದಂತಿಯ ಹಾಗೆ ನಿಮಗೆ ಗೋಚರ ಆಗಬಹುದು. ನಿಖರತೆಗಾಗಿ ಹೇಳ್ತಾ ಇದ್ದೀನಿ. ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಅಂತ ಒಂದು ಟ್ರಸ್ಟ್ ಇದೆ. ಆ ಟ್ರಸ್ಟ್ನವರು ರಾಮ ಜನ್ಮಭೂಮಿಯಲ್ಲಿ ಶ್ರೀರಾಮಲಲ್ಲಾನ ಪ್ರಾಣ ಪ್ರತಿಷ್ಠೆ ಯಾವಾಗ ಆಗಬೇಕು ಅನ್ನುವಂಥ ಮುಹೂರ್ತವನ್ನು ನಿಗದಿ ಮಾಡ್ತಾರೆ. ನಿಗದಿ ಮಾಡಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಆಹ್ವಾನವನ್ನು ಕೊಡ್ತಾರೆ, ಆಮಂತ್ರಣವನ್ನು ಕೊಡ್ತಾರೆ. ಕೊಟ್ಟ ಸಂದರ್ಭದಲ್ಲಿ ಸಂಪೂರ್ಣವಾಗಿ ಕಂಗಾಲಾದಂಥವರು ಯಾರಾದರೂ ಇದ್ದರೆ ಅದು congress ಪಕ್ಷ ಮತ್ತು ವಿಪಕ್ಷಗಳು ಮತ್ತು ಎಡಚರರು ಮತ್ತು ಗಾಂಧಿ ಪರಿವಾರ. ಇದೇನಾದರೂ ಈ ಸಂದರ್ಭದಲ್ಲಿ ಚುನಾವಣೆ ಹತ್ತಿರ ಬಂದಾಗ ಇದೇನಾದರೂ ರಾಮಲಲ್ಲನ ಪ್ರತಿಷ್ಠಾಪನಾ ಕಾರ್ಯಕ್ರಮ ಆಗಿಬಿಟ್ರೆ ಈ ದೇಶದಲ್ಲಿ ಹಿಂದೂ ಲಹರ್ ಶುರು ಆಗಿಬಿಡುತ್ತೆ ಅನ್ನುವಂಥ ಭಯ, ಆತಂಕ ಅವರನ್ನು ಕಾಡಲಿಕ್ಕೆ ಶುರು ಮಾಡುತ್ತೆ.
ಆವಾಗ ಇಬ್ಬರು ಶಂಕರಾಚಾರ್ಯರನ್ನ ಕುಮ್ಮಕ್ಕು ಕೊಟ್ಟು ಎಬ್ಬಿಸಿ ಕೂಡಿಸಲಾಗತ್ತೆ, ಅವರಿಂದ ಸ್ಟೇಟ್ಮೆಂಟ್ ಕೊಡಿಸಲಾಗತ್ತೆ. ಏನಂತ? ಹಿಂದೂ ಧರ್ಮದಲ್ಲಿ ಈ ರೀತಿ ಒಂದು ದೇವಸ್ಥಾನ ಸಂಪೂರ್ಣ ಆಗಲಾರದೆ ಅಲ್ಲಿ ಈ ರೀತಿ ಪ್ರಾಣ ಪ್ರತಿಷ್ಠೆ ಮಾಡಲಿಕ್ಕೆ ಬರೋದಿಲ್ಲ, ಆದ್ದರಿಂದ ನಾವು ಇದನ್ನು ವಿರೋಧಿಸ್ತೀವಿ ಅಂತ ಅವರು ಪತ್ರಿಕಾಗೋಷ್ಠಿ ಮಾಡಿ ಹೇಳ್ತಾರೆ. ಒಬ್ಬ ಯತಿ, ಒಬ್ಬ ಶಂಕರಾಚಾರ್ಯರ ಪೀಠದಲ್ಲಿರುವಂಥ ಒಬ್ಬ ಸಂತ ಪತ್ರಿಕಾಗೋಷ್ಠಿ ಮಾಡಿ ಮಾಧ್ಯಮದವರನ್ನು ಕರೆದು ಹೇಳಬೇಕಾದ ಅಗತ್ಯ ಇರೋದಿಲ್ಲ. ಆತನಿಗೆ ಸಲ್ಲ ಅನಿಸಂಥ ಸಂದರ್ಭದಲ್ಲಿ ಆತ ನೇಪಥ್ಯಕ್ಕೆ ಸರಿದು ಬಿಡಬೇಕು. ಯಾವುದೇ ಸನ್ಯಾಸಿ, ಯಾವುದೇ ಸಂತ, ಯಾವುದೇ ವಿರಾಗಿ ಯಾರೇ ಇದ್ರೂ ಕೂಡ ತಮ್ಮ ಮನಸ್ಸಿಗೆ ಅದು ಯೋಗ್ಯ ಅನಿಸದೆ ಹೋದರೆ ಆ ಸಂದರ್ಭದಲ್ಲಿ ಆತ ಮಾಡುವ ಕೆಲಸ ಏನಂತಂದರೆ, ಸಮಾಜಮುಖಿಯಾಗಿರುವಂಥ ವ್ಯಕ್ತಿ ಸಮಾಜದಿಂದ ವಿಮುಖರಾಗ್ತಾರೆ. ನಮ್ಮ ಮನಸ್ಸಿಗೆ ವಿರೋಧವಾದದ್ದು ನಡೀತಾ ಇದೆ, ನಾವು ಇದರಲ್ಲಿ ಇರಬಾರ್ದು ಅನ್ಕೋತಾರೆ. ಅದು ಸಾತ್ವಿಕರಾದಂಥ ಯತಿಗಳ ಲಕ್ಷಣ, ಸಂತರ ಲಕ್ಷಣ, ಸನ್ಯಾಸಿಗಳ ಲಕ್ಷಣ. ಅವರು ಆಕ್ರೋಶಭರಿತರಾಗಿ ಬಂಡಾಯ ಏಳುವುದಿಲ್ಲ. ಅರಿಷಡ್ವರ್ಗಗಳಿಗಿನ್ನ ದಾಟಿಕೊಂಡು ಬಂದಂಥವರು ಅವರು. ಆದರೆ ಆಗಿದ್ದೇನು, ಇಬ್ಬರು ಪೀಠಾಧ್ಯಕ್ಷರನ್ನ ಸ್ಟೇಟ್ಮೆಂಟ್ ಕೊಡಿಸಿ ಗೊಂದಲವನ್ನು ಸೃಷ್ಟಿ ಮಾಡುವುದು, ಹಿಂದೂ ಧರ್ಮದಲ್ಲಿ, ಹಿಂದೂ ಭಕ್ತರಲ್ಲಿ, ರಾಮ ಭಕ್ತರಲ್ಲಿ ಗೊಂದಲವನ್ನು ಸೃಷ್ಟಿ ಮಾಡುವಂಥ ಒಂದು ಪ್ರಯತ್ನ ನಡೆಯುತ್ತೆ. ಆದರೆ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಟ್ರಸ್ಟ್ ಏನಿದೆ ಅದು ಹಿಂದೆ ಸರಿಯುವುದಿಲ್ಲ. ಅದು ಹೇಳುತ್ತೆ, ಗರ್ಭಗುಡಿ ನಿರ್ಮಾಣ ಆಗಿ ಹೋಗಿದೆ, ಶಿಲ್ಪ ರೆಡಿಯಾಗಿದೆ, ಮೂರ್ತಿ ರೆಡಿಯಾಗಿದೆ, ಅತ್ಯಂತ ಯೋಗ್ಯವಾದಂಥ ಸೂಕ್ತ ಸುಮುಹೂರ್ತವನ್ನು ಆಯ್ಕೆ ಮಾಡಲಾಗಿದೆ, ಇದೇ ಸೂಕ್ತವಾದ ಸಮಯವಾಗಿರುವುದರಿಂದ ನಾವು ಈ ರೀತಿ ಪ್ರಾಣ ಪ್ರತಿಷ್ಠೆಯನ್ನು ಮಾಡ್ತಾ ಇದ್ದೀವಿ. ಯಾರು ಏನೇ ಮಾತನಾಡಿದ್ರು, ಯಾರು ಬಂದರು ಬಾರದೆ ಹೋದರೂ ನಮ್ಮ ಕಾರ್ಯಕ್ರಮ ನಡೆಯುತ್ತೆ ಅನ್ನುವಂಥ ಒಂದು ಸಂಕಲ್ಪವನ್ನು, ದೃಢ ಸಂಕಲ್ಪವನ್ನು ಮಾಡುತ್ತೆ. ಆವಾಗ ತಲೆ ಕೆಡತ್ತೆ ಈ ಮತ್ತೆ ವಿಪಕ್ಷಗಳಿಗೆ. ಹಾಗಾದರೆ ಏನು ಮಾಡಬೇಕು? ಹಿಂದೂ ಧರ್ಮ ಒಡೆಯಲಿಕ್ಕೆ ಏನು ಮಾಡಬೇಕು? ಒಂದು ಕಡೆ RahulGandhi ಹಿಂದೂ ಧರ್ಮವನ್ನು ಒಡೆಯಲಿಕ್ಕೆ OBCಯ ಒಂದು ಕಾರ್ಡನ್ನು ಪ್ರಯೋಗ ಮಾಡ್ತಾರೆ. ಸಂಸತ್ತಿನಲ್ಲಿಯೂ ಅದೇ ಮಾತಾಡ್ತಾರೆ, ಸಾರ್ವಜನಿಕ ಸಭೆಯಲ್ಲಿಯೂ ಅದೇ ಮಾತಾಡ್ತಾರೆ, ಪತ್ರಿಕಾಗೋಷ್ಠಿಯಲ್ಲಿಯೂ ಅದೇ ಮಾತಾಡ್ತಾರೆ, ಇಂಡಿಯಾ ಅಲಯನ್ಸ್ ಸಭೆ ಮುಂಬೈನಲ್ಲಿಯೂ ಅದೇ ಮಾತಾಡ್ತಾರೆ. OBC ಬಗ್ಗೆ ಇರುವಂಥ ಕಳಕಳಿಯಿಂದ ಮಾತನಾಡಿದ್ದಲ್ಲ, ಅನುಕಂಪದಿಂದ ಮಾತನಾಡಿದ್ದಲ್ಲ, ಅವರನ್ನು ಉದ್ಧಾರ ಮಾಡಬೇಕು ಅಂತ ಮಾತನಾಡಿದ್ದಲ್ಲ. ಏಕೆಂದರೆ ಈ ದೇಶದಲ್ಲಿ 65 ವರ್ಷಗಳ ಕಾಲ congress ಅಧಿಕಾರ ಮಾಡಿದ್ದು. ಈ ದೇಶದ ಪ್ರಧಾನಿ ಕೂಡ ಒಬ್ಬ OBC. ಆದರೆ ಹಿಂದೂಗಳನ್ನು ಒಡೆಯಬೇಕು ಅಂತಂದರೆ ಮೇಲು ಕೀಳು ಎನ್ನುವಂಥ ಒಂದು ವಿಷಬೀಜವನ್ನು ಬಿತ್ತಬೇಕು, ನಿಮ್ಮ ಮೇಲೆ ದಬ್ಬಾಳಿಕೆ ನಡೆಯುತ್ತೆ ಅಂತ ಈ ದೇಶದ ತಲಸ್ಪರ್ಶಿ ಜನರ ಮನಸ್ಸಿನಲ್ಲಿ ನಾಟಿಸಬೇಕು, ಒಡೆಯಬೇಕು, ಇವರ ವಿರುದ್ಧ ಅವರು ಕಚ್ಚಾಡಬೇಕು, ಕೆಳವರ್ಗದವರು ಮೇಲ್ವರ್ಗದವರು ಕಚ್ಚಾಡಬೇಕು, ಒಂದಾಗಬಾರದು ಹಿಂದೂ ಧರ್ಮ ಅನ್ನುವಂಥ ಒಂದು ಕಾರ್ಡ್ ಪ್ಲೇ ಮಾಡಲಿಕ್ಕೆ ಶುರು ಮಾಡ್ತಾರೆ.
OBC card ಎಲ್ಲ ಕಡೆ ಫೇಲ್ ಆಗತ್ತೆ. ರಾಹುಲ್ ಗಾಂಧಿಗೆ ಇನ್ನೂವರೆಗೂ ಅರ್ಥ ಆಗಿಲ್ಲ OBC card fail ಆಗಿದೆ ಅಂತ. ಆದರೆ ಅವರು ನಿರಂತರವಾಗಿ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಹೇಗೆ ಬ್ರಿಟಿಷರು ಭಾರತದಲ್ಲಿ ರಾಜರಾಜರ ಮಧ್ಯೆ ವಿಭಜನೆಯ ಷಡ್ಯಂತ್ರವನ್ನು ಬಳಸಿದರು, ಹಾಗೆ ರಾಹುಲ್ ಗಾಂಧಿ ಮತ್ತು ಗಾಂಧಿ ಪರಿವಾರ ಹಿಂದೂಗಳ ಮಧ್ಯೆ ವಿಭಜನೆ ಮಾಡುವಂಥ ಪ್ರಯತ್ನವನ್ನು ನಿರಂತರವಾಗಿ ಮಾಡ್ತಾ ಬರ್ತಾ ಇದೆ. ಆದರೂ ಕೂಡ ರಾಮ ಭಕ್ತರು ಯಾವ ರೀತಿ ಇದ್ದಾರೆ ಈ ದೇಶದಲ್ಲಿ ಅಂದರೆ, ಇವತ್ತಿಗೂ ಜೈ ಶ್ರೀರಾಮ್ ಅಂದರೆ ಈ ದೇಶದ ಉದ್ದಗಲಕ್ಕೂ ಜಾತಿ, ಪಂಥ, ಮತ, ಉಪಪಂಗಡ ಯಾವುದನ್ನೂ ನೋಡಲಾರದು ಏಕಕಾಲಕ್ಕೆ ಜೈ ಶ್ರೀರಾಮ್ ಅಂತ ಕೂಗ್ತಾರೆ. ರಾಮನ ತಾಕತ್ತು ಅಂತ. ಈ ತಾಕತ್ತನ್ನು ಅಳೆಯುವಲ್ಲಿ ವಿದೇಶದಲ್ಲಿರುವಂಥ ತಾಕತ್ತುಗಳು ಫೇಲ್ ಆದವು, ಭಾರತ ದೇಶದಲ್ಲಿರುವಂಥ ಎಡಚರರು ಫೇಲ್ ಆದರು, congress ಪಕ್ಷವೂ ಫೇಲ್ ಆಯಿತು. ರಾಮನಿಗೆ ಈ ರೀತಿಯಾದಂಥ ಸಾಮರ್ಥ್ಯ ಇದೆ ಅನ್ನೋದು ಇವ್ರು ಯಾರಿಗೂ ಗೊತ್ತೇ ಆಗಲಿಲ್ಲ. ಇನ್ನೂ ಒಂದು ಹೆಜ್ಜೆ ಮುಂದಿದೆ, ಅದು ಮುಂದಿನ ಸಂಚಿಕೆಯಲ್ಲಿ ಯಾವಾಗಾದರೂ ಹೇಳ್ತೇನೆ. ಏಪ್ರಿಲ್ 17ಕ್ಕೆ ರಾಮನವಮಿ ಇದೆ, ಆವಾಗ ಏನಾಗುತ್ತೆ ಅನ್ನೋದ್ರ ಬಗ್ಗೆ ಮಾತಾಡ್ತೀನಿ. ರಾಮ ಈ ಪ್ರಾಣ ಪ್ರತಿಷ್ಠೆ ಇದೆಯಲ್ಲ, ಇದು ಲೆಕ್ಕಕ್ಕೆ ಇಲ್ಲಿದ್ರೆ 100 ಪಟ್ಟು ದೊಡ್ಡದಾದಂಥ ಆಂದೋಲನ ಈ ದೇಶದಲ್ಲಿ ನಡೆಯಲಿದೆ. ರಾಮನವಮಿಯ ಸಂದರ್ಭದಲ್ಲಿ ಸರಿಯಾಗಿ ಮತದಾನದ ಸಂದರ್ಭದಲ್ಲಿ ನಡೆಯುವಂಥದ್ದು. ಡೇಟ್ ಕೂಡ ಹೇಳ್ತೀನಿ, ಕಾಯಬೇಕು ದಯವಿಟ್ಟು. ಯಾಕೆಂದರೆ ಒಂದೇ ಸಂಚಿಕೆಯಲ್ಲಿ ಎಲ್ಲವನ್ನು ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ನಾನು ನನ್ನ ವಿಡಿಯೋದ ಸಮಯದ ಮಿತಿಯನ್ನು 10ರಿಂದ 12 ನಿಮಿಷಕ್ಕೆ ಸೀಮಿತಗೊಳಿಸಿಕೊಂಡ್ರು. ಮುಂಚೆ 5ರಿಂದ 6 ನಿಮಿಷ ಮಾಡ್ತಾ ಇದ್ದೆ. ಬಹಳಷ್ಟು ಜನರ ಒತ್ತಡದಿಂದಾಗಿ ಅದು 8ರಿಂದ 10 ನಿಮಿಷಕ್ಕೆ ಬರ್ತಾ ಇದೆ. ಒಂದು ವಿಷಯವನ್ನು ಸಂಪೂರ್ಣವಾಗಿ ಹೇಳಬೇಕು ಅಂದರೆ ಸ್ವಲ್ಪ ಕಾಲಾವಕಾಶ ಬೇಕಾಗತ್ತೆ. ಆದ್ದರಿಂದ ದಯವಿಟ್ಟು ಕ್ಷಮಿಸಬೇಕು. ನಿಮ್ಮ ಸಮಯವನ್ನು ತೆಗೆದುಕೊತೀನಿ ಅಂತ ದಯವಿಟ್ಟು ಅನ್ಯಥಾ ಭಾವಿಸಬೇಡಿ. 10 ನಿಮಿಷದಲ್ಲಿ ಹೇಳುವ ಪ್ರಯತ್ನ ಮಾಡ್ತೀನಿ. ಈಗ ವಿಷಯಕ್ಕೆ ಬರ್ತೇನೆ, ಮತ್ತೆ ವಿಷಯಾಂತರ ಆಗೋದು ಬೇಡ. ಯಾವಾಗ ಈ OBC card fail ಆಗುತ್ತೋ ಆವಾಗ ಯಂಗ್ರಿ ಯಂಗ್ ಮ್ಯಾನ್ ಆಗ್ತಾರೆ ಈ ರಾಹುಲ್ ಗಾಂಧಿ. ಹೋಗಿ ವಾರಣಾಸಿಯಲ್ಲಿ ಕುಡುಕರು ಯುವಕರು ಅಂತ ಹೇಳ್ತಾರೆ. ಯುವಕರನ್ನು ಒಡೆಯುವ ಪ್ರಯತ್ನ ನಡೆಯುತ್ತೆ. ಯಾವಾಗ ಇದು ಕೂಡ ಸಾಧ್ಯ ಆಗುವುದಿಲ್ವೋ, ಭಾರತ್ ಜೋಡೋ ಯಾತ್ರೆಯನ್ನು 4-5 ಬಾರಿ ಇವರು ಬರ್ಖಾಸ್ತುಗೊಳಿಸ್ತಾರೆ. ಒಂದಲ್ಲ ಒಂದು ಕಾರಣವನ್ನು ಹೇಳ್ತಾರೆ. ಒಂದ್ಸಲ ಹೇಳ್ತಾರೆ PUC board exam ನಡೀತಾ ಇದೆ ಅಂತ ಒಮ್ಮೆ ಹೇಳ್ತಾರೆ. ಇಲ್ಲ ದಿಲ್ಲಿಗೆ ಹೋಗಬೇಕು, ನಮ್ಮ ತಾಯಿಗೆ ಹುಷಾರಿಲ್ಲ ಅಂತ ಒಂದ್ಸಲ ಹೇಳ್ತಾರೆ. ಈಗ ಪದೇ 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 ತಮ್ಮ ಯಾವ ಭಾರತ್ ಜೋಡೋ ನ್ಯಾಯ ಯಾತ್ರೆ ಅನ್ನುವಂಥ ಸುದೀರ್ಘವಾದಂಥ ಪ್ರವಾಸವನ್ನು ಪ್ಲಾನ್ ಮಾಡಿರ್ತಾರೋ ಅದನ್ನು ಮಧ್ಯೆ ಮಧ್ಯೆ ಬರ್ಖಾಸ್ತುಗೊಳಿಸ್ತಾರೆ. ಏಕೆಂದರೆ ಅಷ್ಟೊತ್ತಿಗೆ ಅವ್ರಿಗೆ ಗೊತ್ತಾಗಿ ಹೋಗಿರುತ್ತೆ, ಇದು ನಡೀತಾ ಇಲ್ಲ, ಜನರು ಇದಕ್ಕೆ ಸರಿಯಾಗಿ ಸ್ಪಂದಿಸ್ತಾ ಇಲ್ಲ. ಹೋದಲ್ಲಿ ಸ್ಥಳೀಯ congress ಕಾರ್ಯಕರ್ತರು, ಪೊಲೀಸರು ಮತ್ತು ಇವರ ಅಂಗರಕ್ಷಕರನ್ನು ಹೊರತುಪಡಿಸಿ ಜನವೇ ಇರೋದಿಲ್ಲ. ಹೇಗಾದರೂ ಮಾಡಿ ಇದನ್ನು ಮುಗಿಸಿ ಬಿಡಬೇಕು ಅನ್ನುವಂಥ ತೀರ್ಮಾನಕ್ಕೆ ಬರ್ತಾರೆ. ಇದರ ಜೊತೆ ಆ ಕಡೆ ಖಲಿಸ್ತಾನಿ ಮೂವ್ಮೆಂಟ್ನ ಪ್ಲಾನಿಂಗ್ ಶುರು ಆಗಿರುತ್ತೆ. ಖಲಿಸ್ತಾನಿ ಮೂವ್ಮೆಂಟ್ ಶುರು ಮಾಡಬೇಕು ಅಂತ ಪ್ಲಾನಿಂಗ್ ಮಾಡಿದ್ದೆ ಯಾವಾಗ? ಯಾವಾಗ ರಾಮ ಜನ್ಮಭೂಮಿಯ ಪ್ರಾಣಲೆಲ್ಲ ಪ್ರತಿಷ್ಠಾಪನೆ ಆಗತ್ತೆ ಅಂತ ಗೊತ್ತಾಗತ್ತೋ, ಯಾವಾಗ ನರೇಂದ್ರ ಮೋದಿಯವರ ಇಮೇಜು ಇನ್ನಿಲ್ಲದ ಹಾಗೆ ದ್ವಿಗುಣಗೊಳ್ಳತ್ತೆ ಅಂತ ಗೊತ್ತಾಗತ್ತೋ, ಆವಾಗ JagjitsinghDallewal ಒಂದು ಮಾತನ್ನು ಹೇಳ್ತಾರೆ. ಅದು ಎಲ್ಲ ಕಡೆ ವಿಡಿಯೋ ಕೂಡ ವೈರಲ್ ಆಗಿದೆ. ನರೇಂದ್ರ ಮೋದಿ ಅವರ ಗ್ರಾಫ್ ತುಂಬ ಮೇಲ್ಗಡೆ ಹೋಗಿದೆ, ಅದನ್ನು ಕೆಳಗಿಳಿಸ್ಬೇಕು ಅಂತ. ಇವರ ಉದ್ದೇಶ ರೈತರ ಹಿತಾಸಕ್ತಿ ಅಲ್ಲವೇ ಅಲ್ಲ. ಕಳೆದ ಬಾರಿಯೂ ಅದಿರಲಿಲ್ಲ, ಈ ಬಾರಿ ಅಂತೂ ಇಲ್ಲವೇ ಇಲ್ಲ.
ಇವರ ಉದ್ದೇಶ ನರೇಂದ್ರ ಮೋದಿ ಅವರ ಗ್ರಾಫ್ ಕೆಳಗಿಳಿಬೇಕು, ಯಾವುದೇ ಕಾರಣಕ್ಕೂ ಮುಂದಿನ ಬಾರಿ ಭಾರತೀಯ ಜನತಾ ಪಕ್ಷದ ಸರ್ಕಾರ, NDA ಸರ್ಕಾರ ಬರಬಾರ್ದು, ಹಿಂದೂಗಳು ಗೆಲ್ಲಬಾರ್ದು. ಇದಕ್ಕೆ ಖಲಿಸ್ತಾನಿ ಮೂವ್ಮೆಂಟ್, ಆ ಕಡೆ ಪತ್ವಂತ್ ಸಿಂಗ್ ಪನ್ನೂನ್, ಈ ಕಡೆ ISI, ಈ ಕಡೆ CIA, ಎಲ್ಲರೂ ಇದಕ್ಕೆ ಕುಮ್ಮಕ್ಕು ಕೊಡಲಿಕ್ಕೆ ತಯಾರು ಮಾಡ್ತಾರೆ. ಇಡೀ ದಿಲ್ಲಿಯ ಸುತ್ತಮುತ್ತ ಹೋಗಿ ಮುತ್ತಿಗೆ ಹಾಕಿ ಬಿಡಬೇಕು. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನರೇಂದ್ರ ಮೋದಿಯವರ ಇಮೇಜ್ ಏನಿದೆ ಅದನ್ನು ಕುಸಿಸಬೇಕು. ಭಾರತ ದೇಶದಲ್ಲಿ ರೈತರಿಗೆ ಅನ್ಯಾಯ ಆಗ್ತಾ ಇದೆ, ದೌರ್ಜನ್ಯ ನಡೀತಾ ಇದೆ ಅನ್ನುವಂಥ ಒಂದು ದೊಡ್ಡ ಸಂದೇಶವನ್ನು ರವಾನೆ ಮಾಡಬೇಕು. ಯಾವ ಜಯಘೋಷ ಇದೆ, ರಾಮನ ಜಯಘೋಷ, ಅದನ್ನು ತಗ್ಗಿಸಬೇಕು ಅನ್ನುವಂಥ ಪ್ರಯತ್ನ ನಡೆಯುತ್ತೆ. ನೋಡಿ ಎಂಥ ಷಡ್ಯಂತ್ರ ನಡೀತಾ ಇರುತ್ತೆ, ಯಾರೂ ಆಲೋಚನೆಯನ್ನು ಮಾಡಲ್ಲ. ಹಿಂದೂಗಳು ತೀರಾ ಅಂದರೆ ತೀರಾ ಅಮಾಯಕರು. ತಮ್ಮ ಮನೆ ಬಾಗಿಲುವರೆಗೂ ಸಮಸ್ಯೆ ಬರುವವರೆಗೂ ಅವ್ರಿಗೆ ಅರ್ಥವೇ ಆಗೋದಿಲ್ಲ. ನನ್ನ ಹಿಡಿದು ಹೇಳೋದು ನಾನು, ನಮ್ಗೆ ಯಾವತ್ತೂ ಇತರ ಕಿರುಕುಳ ಕೊಡ್ತಾ ಇದ್ದಾರೆ ಅಂತಲೇ ಅನಿಸೋದಿಲ್ಲ. ಏನೋ ಗಲಾಟೆ ಆಗಿದೆ ಬಿಡು, ಶೋಭಾಯಾತ್ರೆ ಹೋಗ್ತಿರ್ತೀವಿ, ಇದ್ದಕ್ಕಿದ್ದಂಗೆ ಒಂದಷ್ಟು ಮನೆ ಮಾಳಿಗೆ ಮೇಲಿಂದ ಕಲ್ಲು ಹೊಡಿತಾರೆ, ಏನೋ ಗಲಾಟೆ ಆಗಿದೆ ಅಂತ ಅಂತಾರೆ. ನಮ್ಮವ್ರು ಹಿರಿಯರು ಕೇಳ್ರಿ ಏನು ಹೇಳ್ತಾರೆ ಅಂದ್ರೆ, ಯಾಕೆ ಕಲ್ಲು ಹೊಡೆದ್ರು ಅನ್ನುವಂಥ ಪ್ರತಿಭಟಿಸುವ ಮನಸ್ಥಿತಿಯನ್ನು ಕಳ್ಕೊಂಡ್ಬಿಟ್ಟೆವು ನಾವು. ನಮ್ಮದಿದು ನಮ್ಮ ಧರ್ಮ, ನಮ್ಮ ಧರ್ಮದ ಶೋಭಾಯಾತ್ರೆಗೆ ಬೇರೆಯವ್ರು ಯಾಕೆ ತೊಂದರೆ ಕೊಡಬೇಕು ಅಂತ ಪ್ರಶ್ನೆ ಮಾಡುವಂಥ ಮನಸ್ಥಿತಿಯನ್ನು ಕಳ್ಕೊಂಡ್ಬಿಟ್ಟೇವ್ರಿ ನಾವು. ಎಷ್ಟು ಬೇಸರ ಆಗತ್ತೆ ಆಲೋಚನೆ ಮಾಡಿ ನೋಡಿ. ಈ ರೀತಿಯಾದಂಥ ಟೂಲ್ ಕಿಟ್ ಮಾಡ್ತಾ ಮಾಡ್ತಾ ಈಗ ಸ್ಥಿತಿ ಹೇಗೆ ಬಂದಿದೆ ಅಂದರೆ, ಈ 100% ಈ ಟೂಲ್ ಕಿಟ್ ಫೇಲ್ ಆಗುತ್ತೆ ಅಂತ ಗೊತ್ತಾಗಿದೆ. ರೈತರದ್ದು ಈ ಹೋರಾಟ ಏನು ನಡೀತಾ ಇದೆ. ಆ ಕಡೆ ನೋಡಿ, ಪಶ್ಚಿಮ ಉತ್ತರ ಪ್ರದೇಶದಲ್ಲಿ ಇದ್ದಕ್ಕಿದ್ದ ಹಾಗೆ ನರೇಂದ್ರ ಮೋದಿ ಅವರು ಕಬ್ಬಿನ ದರದ ಬೆಂಬಲ ಬೆಲೆಯನ್ನು 8% ಜಾಸ್ತಿ ಮಾಡಿಬಿಟ್ರು. ಸಂಪೂರ್ಣವಾಗಿ ಪಶ್ಚಿಮ ಉತ್ತರ ಪ್ರದೇಶದ ರೈತರು ಯಾರು ಈ ಹೋರಾಟಕ್ಕೆ ಬರಲಿಕ್ಕೆ ಸಿದ್ಧರಾಗಲಿಲ್ಲ. ಪಂಜಾಬ್ ಮತ್ತು ದಿಲ್ಲಿಯ ಮಧ್ಯೆ ಹರಿಯಾಣ ಬರುತ್ತೆ. ಹರಿಯಾಣದಲ್ಲಿರುವಂಥ ಮನೋಹರ್ ಲಾಲ್ ಖಟ್ಟರ್ ಹೇಳಿಬಿಟ್ಟಿದ್ದಾರೆ, ಯಾವುದೇ ಕಾರಣಕ್ಕೂ ರೈತರ ಹಠಾಟೋಪ ಮಾಡಿದ್ರೆ ಈ ಸಲ ಬೆಂಡೆತ್ತಬೇಕು ಅಂತ ಹೇಳ್ಬಿಟ್ಟಿದ್ದಾರೆ. ಹಾಗಾದರೆ ಏನು ಮಾಡಬೇಕೀಗ? ಅದಕ್ಕಾಗಿ ಟೂಲ್ ಕಿಟ್ ಸಿದ್ಧ ಆಗ್ತಾ ಇದೆ. ಅದರ ಕುರಿತು ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಈ ಮಹಾಭಾರತ ಮುಗಿಯುವಂಥದ್ದಲ್ಲ. 2024ರ ಚುನಾವಣೆ ಆಗುವವರೆಗೂ ನಿರಂತರವಾಗಿ ಈ ದೇಶದ ಹಿಂದೂಗಳ ಮೇಲೆ ಕಿರುಕುಳ ತಪ್ಪಿದ್ದಲ್ಲ. ಅದಕ್ಕಾಗಿ ಯಾವ ಯಾವ ರೀತಿಯ ಷಡ್ಯಂತ್ರಗಳಾಗ್ತವೆ ಅದ್ರ ಕುರಿತಾಗಿ ಹೆಚ್ಚಿನ ಮಾಹಿತಿಯನ್ನು ಕೊಡ್ತೇನೆ. ದಯವಿಟ್ಟು ಸಂಚಿಕೆಯನ್ನು ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.